shanidosha ಹೋಗಲಿಕ್ಕೆ ಪಾರ್ವತಿ ಸಂಕಷ್ಟಿಯನ್ನು ಶುರು ಮಾಡಿದ್ದ ಜಾಗ. ಪಾರ್ವತಿ ಆ ವ್ರತವನ್ನು ಫಸ್ಟ್ ಮಾಡ್ತಾಳಂತೆ. ಅವ ಅಲ್ಲಿ ರಕ್ತವರ್ಣದಲ್ಲಿರುತ್ತೆ. ನೀವು ಕೇಳಿದ್ದನ್ನು ಸಿದ್ಧಿಸ್ತಾನೆ. ಆ ಗಣಪತಿಯನ್ನು ದರ್ಶನ ಮಾಡಿ ಗಣಪತಿ ಹೆಬ್ಬೆಟ್ಟಿನಿಂದ ಅಲ್ಲಿ ತೀರ್ಥ ಉತ್ಪತ್ತಿಯಾಗೋದು. ತೀರ್ಥದಿಂದ ಸ್ನಾನ ಮಾಡಿ ತ್ರಿಕರಣ ಶುದ್ಧಿ ಪಡ್ಕೊ. ಆಮೇಲೆ ಅಲ್ಲಿ ಗರುಡ ದರ್ಶನ ಮಾಡಿ ಶರಣಾಗತಿ ಸೇವೆಯನ್ನು ತಿಳ್ಕೊ. ಗುರುದರ್ಶನದಿಂದ ಭಕ್ತಿ ಜ್ಞಾನವನ್ನು ಸಂಪಾದಿಸು. ವಾರಾಹ ದರ್ಶನ ಮಾಡಿ shanidoshaದ ಪರಿಹಾರಕ್ಕೆ ಕಬ್ಬಣದ ಕಾಯಿನ್ಗಳನ್ನು, ಅಂದರೆ ಶನಿ ಇರೋ ವಸ್ತು ಲೋಹ, ದಾನಾದಿ ಕರ್ಮಗಳು ಮಾಡಿದಾಗ ಅಲ್ಲಿಗೆ ನಿನ್ನ ಕರ್ಮವನ್ನು ಶನೀಶ್ವರ ಕ್ಷಮಿಸ್ತಾನೆ. ಇಷ್ಟು ರೀಸನ್ ಒಂದು ತೀರ್ಥಯಾತ್ರೆ ಹಿಂದೆ ಇದೆ. ಸೊ ಇದೆಲ್ಲ ಗಣಪತಿಯ ಶಕ್ತಿ ಸಾಮರ್ಥ್ಯವನ್ನು ತಿಳಿಸುತ್ತೆ. ಜಗತ್ತಲ್ಲಿ ಯಾವ್ದಾದ್ರು ಒಂದು ದೇವರಿದ್ರೆ ತನ್ನ ಹೆಸರಲ್ಲೇ ತನ್ನ ಭಕ್ತರನ್ನು ಕರೆಯುವ ಜಾಗ ಏನಾರಿದ್ರೆ. ಇನ್ನೊಂದು ಹೇಳಬೇಕಂದ್ರೆ ಕಾಣಿಪಾಕಮ್ಮಲ್ಲಿರೋ ಗಣಪತಿ ಏನು ವಿಶೇಷ ಅಂತ. ಹಿಂದೆ ಮಹಾಯಜ್ಞ ಆದಾಗ ಆ ಯಜ್ಞದಿಂದ ಗಣಪತಿ ಉತ್ಪತ್ತಿ ಆಗ್ತಾನಂತೆ. ಭಸ್ಮದಿಂದ ಉತ್ಪತ್ತಿ ಆದ್ರಿಂದ ನಮ್ಮ ಪಾಪವನ್ನು ಭಸ್ಮ ಮಾಡೋವನು. ಹಾಗಾಗಿ ತಿರುಪತಿಗೆ ಹೋಗಬೇಕಾದ್ರೆ ಮೂರು ವಿಧದ ಪಾಪ ಶುದ್ಧಿ ಆಗಬೇಕು ಅಂತ ಆ ಗಣಪತಿಯನ್ನು ದರ್ಶನ ಮಾಡಿ ಗಣಪತಿ ಹೆಬ್ಬೆಟ್ಟಿನಿಂದ ಅಲ್ಲಿ ತೀರ್ಥ ಉತ್ಪತ್ತಿ ಆಗೋದು. ಹೆಬ್ಬೆಟ್ಟಂದರೆ ಅಂಗುಷ್ಟ ಪ್ರಾಣ ಅಂತ. ಎಲ್ಲ ಮನುಷ್ಯನ ಪೂರ್ತಿ ತಪಸ್ಸಿರೋದು ಆ ಹೆಬ್ಬೆಟ್ಟಲ್ಲಿ. ಹಾಗಾಗಿ ಸನ್ಯಾಸಿಗಳ ಪಾದಪೂಜೆ ಮಾಡುವುದು ಆ ರೀಸನ್ನಿಗೆ, ಹೆಬ್ಬೆಟ್ಟಿಗೆ ಕುಂಕುಮ ಅರಿಶಿಣ ಇಡೋದು ಆ ರೀಸನ್ನಿಗೆ. ಸೊ ಆ ತೀರ್ಥದಲ್ಲಿ ಮಿಂದು ಶ್ರೀನಿವಾಸನ ದರ್ಶನ ಮಾಡು, ಆವಾಗ ನಿನ್ನ ಕಷ್ಟ ವೆಂಕಟ ಕಷ್ಟವನ್ನು ತುಂಡರಿಸ್ತಾನೆ. ಕಟ ಅಂದರೆ ಸ್ಯಾನ್ಸ್ಕ್ರಿಟಲ್ಲಿ ತುಂಡು ಮಾಡು ಅಂತ. ಆ ತುಂಡು ಮಾಡೋ ತತ್ವವನ್ನು ಈಶ್ವರ ತತ್ವ ಅಂತೀವಿ, ಅದಕ್ಕೆ ವೆಂಕಟೇಶ್ವರ ಅಂತ ಹೇಳ್ತೀವಿ. ಹಾಗಾಗಿ ಹಿಂದಿನವರು ಈ ಕ್ರಮವನ್ನಿಟ್ರು. ಮುಳುಬಾಗ್ಲಲ್ಲಿ ಶ್ರೀಪಾದರ ದರ್ಶನ ಮಾಡಿ ಗುರುದರ್ಶನದಿಂದ ಭಕ್ತಿ ಜ್ಞಾನವನ್ನು ಸಂಪಾದಿಸು, ಗಣೇಶನ ಕಾಣಿಪಾಕ ದರ್ಶನದಿಂದ ತೀರ್ಥದಿಂದ ಸ್ನಾನ ಮಾಡಿ ತ್ರಿಕರಣ ಶುದ್ಧಿ ಪಡ್ಕೊ, ಆಮೇಲೆ ಅಲ್ಲಿ ಗರುಡ ದರ್ಶನ ಮಾಡಿ ಶರಣಾಗತಿ ಸೇವೆಯನ್ನು ತಿಳ್ಕೊ, ಆಮೇಲೆ ಒಂದೊಂದು ಹೆಜ್ಜೆಯನ್ನು ಗೋವಿಂದ ಗೋವಿಂದ ಅಂದಾಗ ಅಥವಾ ಓಂ ನಮೋ ನಾರಾಯಣಾಯ ಹೇಳಿ ಆ ಸಪ್ತಗಿರಿ ಅಂದರೆ ಏಳು ಚಕ್ರ, ಏಳು ಚಕ್ರವನ್ನು ದಾಟಿ ನೀಲಾಚಲ ವಾಸ ಅವನು. ಆ ನೀಲಾಚಲದಲ್ಲಿ ನಿಂತ ನಾರಾಯಣನನ್ನು ನಿನ್ನ ಕೇಶ ಅಂದರೆ ಶನಿಯನ್ನಲ್ಲಿ ಶನಿವಾರ ದಾನವನ್ನು ಮಾಡಿ ಆಕಾಶಗಂಗೆಯಲ್ಲಿ ಸ್ನಾನ ಮಾಡಿ ವಾರಾಹ ದರ್ಶನ ಮಾಡಿ ಆಮೇಲೆ ಭಗವದ್ ದರ್ಶನ ಮಾಡಿ ಗುರು ದರ್ಶನ ರಾಮಾನುಜರ ದರ್ಶನ ಮಾಡಿದಾಗ ದಾನಾದಿ ಕರ್ಮಗಳು ಮಾಡಿದಾಗ ಮತ್ತೆ ಕಬ್ಬಣದ ಕಾಯಿನ್ಗಳನ್ನು ಅಂದರೆ ಶನಿ ಇರೋ ವಸ್ತು ಲೋಹ ಅದನ್ನು ಶ್ರೀನಿವಾಸನ ಹುಂಡಿಗೆ ಶನಿವಾರದ ದಿನ ಹಾಕಿದಾಗ ಅಲ್ಲಿಗೆ ನಿನ್ನ ಕರ್ಮವನ್ನು ಶನೀಶ್ವರ ಕ್ಷಮಿಸ್ತಾನೆ. ಯಾಕೆ ಕರ್ಮಾಧ್ಯಕ್ಷ ನಾರಾಯಣ.
ಅವನಲ್ಲಿ ಈಶ್ವರ ತತ್ವದಿಂದಿದ್ದಾಗ ನಿಮ್ಮ ದೋಷವನ್ನು ಕಳೀತಾನೆ ಅನ್ನೋದು ಇದರ ಹಿಂದಿನ ದೊಡ್ಡ ನಂಬಿಕೆ. ಇದನ್ನು ತಿಳ್ಕೊಂಡು ಅಲ್ಲಿಂದ ಆ ಲಡ್ಡು ಪ್ರಸಾದ ಅಂದರೆ ಪೂರ್ಣವಾದ ವಸ್ತು ಲಡ್ಡು, ಅಪೂರ್ಣ ಅಲ್ಲ. ಗಣಪತಿಗೂ ಆ ಲಡ್ಡು ಇಡುವುದು ಅದಕ್ಕೆ. ರಕ್ತವರ್ಣ ಅಂತ ಅವನ ವರ್ಣ. ಹಾಗಾಗಿ ಸಿದ್ಧಿವಿನಾಯಕ ಟೆಂಪಲ್ ನೋಡಿರ್ಬೋದು ನೀವೆಲ್ಲ ಬಾಂಬೆಲಿ, ಅವ ಅಲ್ಲಿ ರಕ್ತವರ್ಣದಲ್ಲಿರೋದು. ನೀವು ಕೇಳಿದ್ದನ್ನು ಸಿದ್ಧಿಸ್ತಾನೆ. ಅಲ್ಲಿ ಪ್ರಸಾದ ಏನು? ಲಡ್ಡು. ಭಿನ್ನಾದ ಸ್ವೀಟ್ ಅಲ್ಲ ಅದು, ಪೂರ್ಣವಾದ ಸ್ವೀಟ್. ಆ ಪೂರ್ಣತ್ವವನ್ನು ತಿರುಪತಿಯಲ್ಲಿ ಆ ಲಡ್ಡುವನ್ನು ಪಡೆದು ಅದನ್ನು ಅಪೂರ್ಣವಾದವರಿಗೆ ಹಂಚು, ನೀನು ಪೂರ್ಣ ಆಗ್ತೀನಿ. ಇಷ್ಟು ರೀಸನ್ ಒಂದು ತೀರ್ಥಯಾತ್ರೆ ಹಿಂದೆ ಇದೆ. ಗಣಪತಿ ತತ್ವ ಅಂದರೆ ಪೂರ್ಣ ತತ್ವ ಅಂತ ಹೇಳಿ. ಸೊ ಗಣೇಶನ ಉಪಾಸನೆ ಮಾಡೋದ್ರಿಂದ ಅವ ಶಕ್ತಿ ಗಣಪತಿ ಹೌದು, ವಿಜಯ ಗಣಪತಿ ಹೌದು, ಸಿದ್ಧಿ ಗಣಪತಿ ಹೌದು, ವಿದ್ಯಾಗಣಪತಿಯೂ ಹೌದು. ಈಗ ಶೃಂಗೇರಿಗೆ ನೋಡಿದರೆ ವಿದ್ಯಾಗಣಪತಿ ಇದೆ, ವಿದ್ಯಾಶಂಕರರು ಪ್ರತಿಷ್ಠೆ ಮಾಡಿದ್ದು ವಿದ್ಯಾಶಂಕರ ದೇವಸ್ಥಾನದಲ್ಲಿ, ವಿದ್ಯಾರಣ್ಯರ ಕಾಲದ್ದದು, ವಿದ್ಯಾರಣ್ಯರ ಗುರುಗಳು ವಿದ್ಯಾಶಂಕರರು. ಹಾಗೆ ಶಂಕರಾಚಾರ್ಯರು ಪ್ರತಿಷ್ಠೆ ಮಾಡಿದ್ದು ಶಾರದಾಂಬೆ ಬಲಭಾಗದಲ್ಲಿ ಶಕ್ತಿ ಗಣಪತಿ ಇದೆ. ಅದೇ ಥರ ರುದ್ರನರಸಿಂಹ ಭಾರತಿಗಳು ಹೈದರಾಲಿಯಲ್ಲಿ ಯುದ್ಧಕ್ಕೆ ಬರಬೇಕಾದ್ರೆ, ಟಿಪ್ಪು ಅಥವಾ ಹೈದರಾಲಿಯಲ್ಲಿ ಯುದ್ಧಕ್ಕೆ ಬರಬೇಕಾದ್ರೆ ತನ್ನ ತಪಶಕ್ತಿಯನ್ನು ಸೃಷ್ಟಿ ಮಾಡಿದ್ದೊಂದು ಗಣಪತಿ ಇದೆ, ತೋರಣ ಗಣಪತಿ. ಅದು ಶೃಂಗೇರಿ ಆ ಸಂಸ್ಥಾನವನ್ನು ಶತ್ರುಬಾಧೆಯಿಂದ ತಡೆಯೋ ganesha. ಸೊ ಅವನನ್ನು ವಿಜಯ ಗಣಪತಿ ಅಂತಲೂ ಹೇಳ್ತಾರೆ. ಅದು ಆ ತೋರ ಬಾಗಲಲ್ಲೇ ಇರೋ ganesha. ಸೊ ಇದೆಲ್ಲ ರೀಸನ್ನು ಗಣಪತಿಯ ಶಕ್ತಿ ಸಾಮರ್ಥ್ಯವನ್ನು ತಿಳಿಸುತ್ತೆ. ಮತ್ತು ಈ ಸಂಕಷ್ಟಿ ಶುರುವಾಗಿದ್ದು ನಮ್ಮ ಊರ ಹತ್ರವೇ. ಪಾರ್ವತಿ ಆ ವ್ರತವನ್ನು ಫಸ್ಟು ಮಾಡ್ತಾಳಂತೆ. ಹಾಗಾಗಿ ಅವಳು ಕಮಂಡಲದಲ್ಲಿ ಆ ವ್ರತ ಮಾಡಿದ್ಲು. ಕಮಂಡಲ ಅನ್ನೋ ಹೆಸರು ಬರಲಿಕ್ಕೆ ಗಣಪತಿ ಪೂಜೆ ಪಾರ್ವತಿ ಶುರು ಮಾಡಬೇಕು, ವಿಘ್ನ ಆಗಬಾರ್ದು ತಪಸ್ಸಿಗೆ ಅಂತ ವಿಘ್ನೇಶನನ್ನು ಪ್ರತಿಷ್ಠೆ ಮಾಡ್ತಾಳೆ. ಅವಳು ತಪಸ್ಸು ಮಾಡಿದಾಗ ದಾಹ ಆಗುತ್ತೆ, ಯಾಕೆ ಪಾರ್ವತಿಯ ಶರೀರ ಭೂಸ್ಪರ್ಶ ಆಗಿರುತ್ತೆ. ಯಾವುದೇ ದೇವತೆಗಳು ಭೂಸ್ಪರ್ಶ ಆದರೆ, ಹಾಗಾಗಿ ವಿಗ್ರಹ ಭೂಸ್ಪರ್ಶ ಆದಾಗ ಅದಕ್ಕೆ ನೈವೇದ್ಯಗಳು ಮಾಡಬೇಕು, ಅಭಿಷೇಕವೂ ಮಾಡಬೇಕು. ಯಾವ ದೇಹಕ್ಕೇನು ಕ್ರಮ ಇದೆ ವಿಗ್ರಹಕ್ಕೂ ಅದೇ ಕ್ರಮ ಮಾಡಬೇಕು. ಅವರು ಭೂಸ್ಪರ್ಶ ಆಗಿಲ್ಲ ಅಂದರೆ ಅವರಲ್ಲಿ ಆ ಗುರುತ್ವಾಕರ್ಷಣೆ ಇರುವುದಿಲ್ಲ, ಭೂತತ್ವದ ಗುಣ ಇರುವುದಿಲ್ಲ. ಆ ಭೂತತ್ವವೇ ಗಣಪತಿ ತತ್ವ. ಹಾಗಾಗಿ ಅಲ್ಲಿ ಬ್ರಹ್ಮ ಕಮಂಡಲವನ್ನು ಎಸಿತಾನಂತೆ. ಆ ನೀರು ಉತ್ಪತ್ತಿ ಆದ್ರಿಂದ ಅದು ಕಮಂಡಲ ಗಣಪತಿ. ಅದಕ್ಕೆ shanidoshaದ ಪರಿಹಾರಕ್ಕೆ, shanidosha ಹೋಗಲಿಕ್ಕೆ ಪಾರ್ವತಿ ಸಂಕಷ್ಟಿಯನ್ನು ಶುರು ಮಾಡಿದ್ದು ಜಾಗ. ಸಾಧನೆ ಲೆಕ್ಕದಲ್ಲಿ ನೋಡಿದರೆ ಆ ಸರ್ಪ ಗಣಪತಿ ಹೊಟ್ಟೆಗೆ ಸುತ್ತಕೊಂಡಿದ್ದು ಕುಂಡಲಿನಿ ಶಕ್ತಿ. ಅವನ ಅಧಿಷ್ಠಾನ ಮೂಲಾಧಾರ ಚಕ್ರ ಆದ್ರಿಂದ ಆ ಸರ್ಪ ಅಲ್ಲಿರ್ತದೆ, ಕುಂಡಲಿನಿ ಶಕ್ತಿ. ಅದು ಆರಾಧನೆಯಿಂದ ಅದು ಆಕ್ಟಿವೇಟ್ ಆಗಿ ಸಹಸ್ರಾರ ಆಗಿ ಏಳು ಹೆಡೆಯ ಶೇಷ ಆಗ್ತದೆ ಅದೇ ಸರ್ಪ. ಏಳು ಚಕ್ರ ದಾಟಿದಾಗ ಅದು ಪೂರ್ಣತ್ವಕ್ಕೆ ಹೋಗ್ತದೆ ಅನ್ನೋದು ವಿಷ್ಣು ತತ್ವ, ಈಶ್ವರಿ ತತ್ವ. ಸೊ ಹಾಗಾಗಿ ಆ ಗಣೇಶನನ್ನು ಉಪಾಸನೆ ಮಾಡೋದ್ರಿಂದ ಇದಿಷ್ಟು ಫಲಗಳು ಸಿಗ್ ಜನರಿಗೆ ಸಿಗ್ತದೆ. ಅಖಂಡ ಮಂಡಲಾಕಾರಂ ವ್ಯಾಪ್ತಮ್ಮೇನ ಚರಾಚರಂ ಆ ಶ್ಲೋಕವನ್ನು ತಗೊಂಡ್ರು. ಮತ್ತು ಇನ್ನೊಂದು ಗಣಪತಿಯ ಸಂಬಂಧಪಟ್ಟ ಶ್ಲೋಕ ಅಂದರೆ ಸೂರ್ಯಕೋಟಿ ಸಮಪ್ರಭ, ಇಡೀ ಸೃಷ್ಟಿಯನ್ನು ಬೆಳಗ್ತಿರೋ ಮಹಾ ಬೆಳಕು ಅಂತಲೂ ಅವನನ್ನು ಹೇಳ್ಬೋದು. ಅಖಂಡ ಮಂಡಲಾಕಾರ ಅಂದರೆ ಜಗತ್ತಲ್ಲಿರೋ ಅಣು ರೇಣು ತೃಣಕಾಷ್ಟದಲ್ಲೂ ನೀನು ಭಗವಂತನ ಚೈತನ್ಯ ಉಂಟು. ಸನಾತನ ಧರ್ಮ ಪ್ರಾಣಿ ಪಕ್ಷಿ ಭೇದ ಕಲ್ಲು ಎಲ್ಲದರಲ್ಲೂ ದೈವಿ ದೈವಿ ಸಾನ್ನಿಧ್ಯವನ್ನು ನೋಡುತ್ತೆ ಅನ್ಲಿಕ್ಕೆ ಗಣಪತಿ ಅವತಾರ ಒಂದು ಸಾಕ್ಷಿ. ಹಾಗಾಗಿ ಇದು ಗಣಪತಿ ಉಪಾಸನೆ ರಹಸ್ಯ. ಗಣಪತಿಗೆ ಸಿದ್ಧಿ ಬುದ್ಧಿ ganesha ಅಂತ ಅದರ ಸೂಕ್ಷ್ಮವನ್ನು ಹೇಳ್ತೀನಿ. ಇಡ ಮತ್ತು ಪಿಂಗಳ ಮಧ್ಯದಲ್ಲಿರೋ ಜ್ಞಾನನಾಡಿ, ಇದು ganesha ತತ್ವ. ಒಂದು ಸೂರ್ಯನಾಡಿ ಸಿದ್ಧಿ ಬುದ್ಧಿ, ಜ್ಞಾನವನ್ನು ಕೊಡೋನು, ಒಂದು ಆ ಜ್ಞಾನದಿಂದ ಸಿದ್ಧಿಯನ್ನು ಅನುಗ್ರಹ ಮಾಡೋನು. ಹಾಗಾಗಿ ಆ ಮಧ್ಯದಲ್ಲಿರೋದು ಸುಷುಮ್ನ ನಾಡಿ, ಅದು ganesha. ಇದು ಸುಬ್ರಹ್ಮಣ್ಯ ತತ್ವದಲ್ಲೂ ಇದೆ. ಮತ್ತು ಅಯ್ಯಪ್ಪನಿಗೆ ಕಂಪೇರ್ ಮಾಡಿದರೆ ಅಯ್ಯಪ್ಪನ ಬಲಭಾಗದಲ್ಲಿ ganesha, ಎಡಭಾಗದಲ್ಲಿ ಸುಬ್ರಹ್ಮಣ್ಯ, ಮಧ್ಯದಲ್ಲಿ ಅಯ್ಯಪ್ಪ. ಈ ತತ್ವದಲ್ಲೂ ಅದೇ ಇರೋದು. ತಿರುಪತಿ ಮೂರು ನಾಮದ ರಹಸ್ಯವೂ ಇದೆ. ganesha ಅನ್ನೋದು ಬುದ್ಧಿ, ಸುಬ್ರಹ್ಮಣ್ಯ ಅನ್ನೋದು ಜ್ಞಾನ, ಮಧ್ಯದಲ್ಲಿರೋದು ಆ ಜ್ಞಾನ ಮತ್ತು ಆ ಬುದ್ಧಿಯ ಫಲವಾದ ಏನು ವೈರಾಗ್ಯ, ವಿವೇಕ ಅಥವಾ ತತ್ವಮಸಿ, ನಾನು ಬ್ರಹ್ಮವೇ ಆಗಿದ್ದೀನಿ ಅನ್ನೋ ತತ್ವ ಅಯ್ಯಪ್ಪ. ಸೊ ಹಾಗಾಗಿ ಅಯ್ಯಪ್ಪನ ಪೂಜೆಯು ಗಣಪತಿ ತತ್ವ. ಫಸ್ಟು ಪಂಪಾ ನದಿಯಲ್ಲಿ ಪಾಪ ಕಳ್ಕೊಂಡು ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡಿ ಹದಿನೆಂಟು ತತ್ವವನ್ನು ತಿಳಿದು ಅದರ ಮಧ್ಯೆ ಸುಬ್ರಹ್ಮಣ್ಯನಿಗೆ ನಮಸ್ಕಾರ ಮಾಡಿ ಆ ಮೆಟ್ಲು ಹತ್ತಿದ ಮೇಲೆ ಆ ಪರಂಜ್ಯೋತಿ ಸ್ವರೂಪ ತತ್ ತ್ವಂ ಅಸಿ, ನಾನು ನೀನೇ ಆಗಿದ್ದೀನಿ. ಕೆ ಜಗತ್ತಲ್ಲಿ ಯಾವ್ದಾದ್ರು ಒಂದು ದೇವರಿದ್ದರೆ ತನ್ನ ಹೆಸರಲ್ಲೇ ತನ್ನ ಭಕ್ತರನ್ನು ಕರೆಯುವ ಜಾಗ ಏನಾರಿದ್ರೆ ಅದು ಶಬರಿಮಲೆ ಅಯ್ಯಪ್ಪ ಅಂತ. ಅದರ ಅರ್ಥ ಏನು? ಯಾವಾಗ ನೀನು ಭಕ್ತನಾಗ್ತೀಯೋ, ಭಕ್ತಿ ರಸ ನಿನ್ನಲ್ಲಿ ಉಕ್ಕುತ್ತೋ, ನೀನೇ ಭಗವಂತ ಅನ್ನೋ ತತ್ವ ಆ ಶಬರಿಮಲೆ ಯಾತ್ರೆಯಲ್ಲಿ ಉಂಟು. ಮತ್ತು ಗಣಪತಿಯಲ್ಲಿ ಯಾಕೆ ಆ ಮೂಷಿಕ, ಅದೊಂದು ರಾಕ್ಷಸ, ಅವನು ಸಂಹಾರಕ್ಕೆ ಹೋಗ್ಬೇಕಾದ್ರೆ ಅವನು ಗಣಪತಿಗೆ ಪ್ರಾರ್ಥನೆ ಮಾಡ್ತಾನಂತೆ, ನನ್ನಿಂದ ಮಹಾಪಾಪ ಆಗಿದೆ, ಕೊನೆಯ ತನಕ ನಾನು ನಿನ್ನ ಸೇವೆ ಮಾಡಬೇಕು ಅಂಥೇಳಿ ಆ ಮೂಷಿಕ ಅನ್ನೋ ರಾಕ್ಷಸ ಇಲಿಯ ರೂಪ ಧಾರಣೆ ಮಾಡಿ, ಅವನ ರೂಪವೇ ಅದು, ಗಣೇಶನ ಸೇವೆ ಮಾಡ್ತಾನೆ. ಅದಕ್ಕೆ ಅವನು ಮೂಷಿಕ ವಾಹನ ಗಣಪತಿ. ಮತ್ತು ಗಣಪತಿ ಮೃತ್ಯುವನ್ನು ತಡೆಯೋ ದೇವತೆ. ಕಾರಣ ಅವನು ಪಾಶ ಅಂಕುಶಧರ ಅಂತ. ಅಂಕುಶ ಅಂದರೆ ಎಳೆಯೋದು, ಪಾಶ ಅಂದರೆ ಯಮಪಾಶ, ಇದೆರಡನ್ನು ತಡೆಯೋ ಶಕ್ತಿ ಪಾರ್ವತಿಯು ಪಾಶಾಂಕುಶಧಾರಿಣಿ. ಆ ಶಕ್ತಿಯ ಮಗ ಆದ್ರಿಂದ ಇವನ ಹತ್ರವೂ ಅದು ಪಾಶಾಂಕುಶ. ಇದು ganesha. ganesha ತತ್ವ ಅಂದರೆ ಗಣೇಶನ ಮೂಲ ತತ್ವ ಪರಬ್ರಹ್ಮ ತತ್ವ. ಇದನ್ನು ಗಾಣಪತ್ಯ ವಿದ್ಯೆಯಲ್ಲಿ ಹೇಳ್ತೀವಿ. ಪಾರ್ವತಿ ಮಗ ಅನ್ನೋದು ನೆಕ್ಸ್ಟು. ಅವನ ಮೂಲ ತತ್ವ ಯಾವುದು? ಪರಬ್ರಹ್ಮ ತತ್ವ, ಅಂದರೆ ಜಗತ್ತೆಲ್ಲ ವ್ಯಾಪಿಸಿರುವ ತತ್ವ. ಇದಕ್ಕೆ ಅವನು ಗಣಪತಿ, ಪಂಚಭೂತಗಳನ್ನು ವ್ಯಾಪಿಸಿದ್ದಾನೆ. ಹಾಗಾಗಿ ಅವನ ಪೂಜೆಯೂ ಹಾಗೆ ನೋಡಿ, ಮಣ್ಣು ಮೂಲಾಧಾರ ಚಕ್ರ, ಮಣ್ಣನ್ನು ಜೇಡಿ ಮಣ್ಣನ್ನು ಕಲಸಿ ಹದ ಮಾಡಿ ಜಲದ ಒಂದಿಗೆ ಮಿಕ್ಸ್ ಮಾಡಿ ಪಿಂಡ ರೂಪಕ್ಕೆ ತಂದು ಪಿಂಡ ಆಯಿತು, ಆಮೇಲೆ ಅದನ್ನು ಎಕ್ಸ್ಪ್ಯಾನ್ಷನ್ ಅಂಡ ಆಯಿತು, ಅಂಡ ಪಿಂಡ, ಕೊನೆಗೆ ಅದು ರೂಪ ಧಾರಣೆ ಮಾಡಿದಾಗ ಅದು ಬ್ರಹ್ಮಾಂಡ ರೂಪ ಧಾರಣೆ ಮಾಡ್ತು. ಆ ತತ್ವವು ಗಣಪತಿ ತತ್ವದಲ್ಲಿದೆ. ಹಾಗಾಗಿ ಅವನ ಪೂಜೆ ಮಾಡಬೇಕಾದ್ರೆ ನಾವು ಅಗ್ನಿಯಿಂದ ಆರತಿ ಮಾಡ್ತೀವಿ, ವಾಯುತತ್ವದಿಂದ ಊದ್ಬತ್ತಿ ಹಚ್ತೀವಿ, ಭೂತತ್ವದಿಂದ ನೈವೇದ್ಯ ಮಾಡ್ತೀವಿ, ಆಕಾಶ ತತ್ವದಿಂದ ನಾವು ಅವನಿಗೆ ಪುಷ್ಪಗಳಿಂದ ಅರ್ಚನೆ ಮಾಡ್ತೀವಿ, ಮತ್ತು ಜ್ಞಾನದ ಸಂಕೇತ ಆದ್ದರಿಂದ ಅವನಿಗೆ ಕಬ್ಬನ್ನು ನೈವೇದ್ಯ ಮಾಡ್ತೀವಿ. ಎರಡೇ ದೇವರಿಗೆ ಕಬ್ಬನ್ನು ನೈವೇದ್ಯ ಮಾಡೋದು. ಒಂದು ದೇವಿ ಲಲಿತಾ ತ್ರಿಪುರ ಸುಂದರಿ, ಅವಳು ಜ್ಞಾನವನ್ನು ಕೊಡೋಳು. ಇಕ್ಷುರಸ ಅಂದರೆ ಜ್ಞಾನರಸ. ಆ ಜ್ಞಾನರಸ ಸಾಗರದಲ್ಲಿ ಮಲಗಿದ್ದಾನೆ ಅಂತ ಗಣೇಶನಿಗೆ ಹೇಳ್ತಾರೆ. ಹಾಗಾಗಿ ಅವನಿಗೆ ಬೆಲ್ಲಪ್ರಿಯ, ನಾರಾಯಣನಿಗೂ ಬೆಲ್ಲಪ್ರಿಯ, ಅಮ್ಮನವರು ಗೂಡಾನ ಪ್ರಿಯ. ಅದರ ಅರ್ಥ ಏನು? ಅವಳು ಜ್ಞಾನದ ಪ್ರಿಯೆ. ನೀವಿಡೋ ನೈವೇದ್ಯ ಅವನಿಗೆ ಬೇಡ, ನಿಮ್ಮಲ್ಲಿ ಜ್ಞಾನಾರ್ಜನೆ ಆದರೆ ನಿನಗೆ ಆ ಗಣಪತಿಗೆ ಅದೇ ನೀನು ಮಾಡೋ ನೈವೇದ್ಯ ಅಂಥೇಳಿ. ಅದಕ್ಕೆ ಅವನು ವಿದ್ಯಾಗಣಪತಿ ಅಂತಲೂ ಇನ್ನೊಂದು ಹೆಸರಲ್ಲಿ ಕರೀತಾರೆ. ಮತ್ತು ಅವನಿಗೆ ಶಬ್ದ ರೂಪದಿಂದನೂ ಪೂಜೆ ಮಾಡ್ತಾರೆ. ಈ ಬಾಂಬೆಲೆಲ್ಲ ಅವನನ್ನು ಬ್ಯಾಂಡ್ ಸೆಟ್ಟು ಅದರಿಂದೆಲ್ಲ ಅವನ ಹಬ್ಬ ಆಚರಣೆ ಮಾಡ್ತಾರೆ. ನಮ್ಮಲ್ಲಿ ಶಂಖ ಜಾಗಟೆ, ಓಂಕಾರ ತತ್ವ ಶಂಖ, ಜಾಗಂಟೆ ಅನ್ನೋದು ನಾದ ತತ್ವ. ಈ ತತ್ವದಿಂದನೂ ಅವನು ಉಪಾಸನೆ. ನಮ್ಮ ಗಣೇಶನನ್ನು ಕವಿ ಅಂತಲೂ ಹೇಳಬಹುದು. ಯಾಕಂದರೆ ನಮ್ಮ ಭಾರತದ ದೊಡ್ಡ ಗ್ರಂಥ ಮಹಾಭಾರತ, ಅದನ್ನು ಬರೆದಿದ್ಯಾರು ಅಂದರೆ ganesha, ಹೇಳಿದ್ದೇನು ಅಂದರೆ ವ್ಯಾಸರು. ಅಲ್ಲಿ ರಿಪೀಟ್ ಟೆಲಿಕಾಸ್ಟ್ ಇರಲಿಲ್ಲ, ಅವನು ಬರೀತಾ ಹೋದ್ನಂತೆ. ಯಾಕೆ ಅವನೊಬ್ಬನಿಗೆ ಆ ತಾಕತ್ತಿದ್ದಿತ್ತು. ಆ ಅಷ್ಟು ಪರ್ವಗಳನ್ನು, ಹದಿನೆಂಟು ಪರ್ವಗಳನ್ನು ಬರೀಲಿಕ್ಕೆ ತಾಕತ್ತಿದ್ದಿದ್ದು ಗಣೇಶನಿಗೆ ಮಾತ್ರ. ಇನ್ನೊಂದು ಅವನ ಹಸ್ತಿ ಮುಖದ ಇನ್ನೊಂದು ರೀಸನ್ ಹೇಳ್ತೀನಿ. ಆನೆಗಳಿಗೆ ಮೂವತ್ತು ಕಿಲೋಮೀಟ್ರ್ ಏನಿದೆ ಅಂತ ಅವರ ಸೊಂಡ್ಲು ಉಸಿರಲ್ಲಿ ಎಳ್ಕೊಳ್ತಾರೆ, ಎಳ್ಕೊಳ್ಳೋ ಗುಣ ಉಂಟು, ಗ್ರಹಣ ಶಕ್ತಿ ಜಾಸ್ತಿ, ಆ ಕಿವಿಗೂ ಗ್ರಹಣ ಶಕ್ತಿ, ಅದಕ್ಕೆ ಅದಲ್ಲಾಡಿಸ್ತಾ ಇರುತ್ತೆ. ಬೇರೆ ಎಲ್ಲ ಪ್ರಾಣಿಗಳಕ್ಕಿಂತ ಆನೆಗೆ ಶ್ರವಣ ಶಕ್ತಿಯು ಜಾಸ್ತಿ, ಗ್ರಹಿಸೋ ಶಕ್ತಿಯು ಜಾಸ್ತಿ. ಮತ್ತು ಆನೆಯನ್ನು ಪಳಗಿಸಿದ್ರೆ ಅದು ಡಿವೈನ್ ಫೋರ್ಸ್, ಹ್ಞೂ ಅದಕ್ಕೆ ಗಜಕೇಸರಿ ಯೋಗ ಅಂತ. ಆನೆಯನ್ನು ಪಳಗಿಸಿದ್ರೆ ಮದದಿಂದ ಹೋದರೆ ಅದು ಡೆವಿಲ್ ಫೋರ್ಸ್. ಹಾಗಾಗಿ ಗಣಪತಿಯಲ್ಲಿ ಉದ್ಧಾರ ತತ್ವವೂ ಇದೆ, ನಾಶ ತತ್ವವೂ ಇದೆ. ಅವನು ವಿಷ್ಣುವೂ ಹೌದು, ಜ್ಞಾನ ಕೊಡುವ ಬ್ರಹ್ಮನೂ ಹೌದು. ಅದಕ್ಕೆ ಅಥರ್ವ ತ್ವಂ ಬ್ರಹ್ಮ ತ್ವಂ ವಿಷ್ಣು ತ್ವಂ ರುದ್ರಃ. ನಾಶವನ್ನು ಮಾಡೋ ದೇವತೆಯೂ ಹೌದು, ಸ್ಥಿತಿಯೂ ಹೌದು, ಜ್ಞಾನವೂ ಹೌದು. ತ್ರಿಮೂರ್ತಿ ತತ್ವವೂ ಆ ಗಣಪತಿ ತತ್ವದಲ್ಲಿದೆ. ಸೊ ಇದೆಲ್ಲ ರೀಸನ್ ಗಣಪತಿ ಅಥರ್ವಶೇಷವನ್ನು ಓದಿ ತಿಳ್ಕೊಂಡಾಗ ಆ ganesha ಅನ್ನೋ ಶಬ್ದದ ಅರ್ಥ ಗೊತ್ತಾಗ್ತದೆ. ಸೊ ಟೋಟಲಿ ನನ್ನ ಅಭಿಪ್ರಾಯ, ಗಣಪತಿ ಅನ್ನೋದು ಪರಬ್ರಹ್ಮನನ್ನು ಸಂಕೇತದಿಂದ ಕರೆಯುವ ಒಂದು ಹೆಸರು. ಹಾಗಾಗಿ ಅವನಿಗೆ ಭೂ ಗಣಪತಿ, ಭುವ ಗಣಪತಿ, ಸ್ವಗಣಪತಿ ಅಂದರೆ ಅರ್ಥ ಏನು? ನೀನು ತ್ರಿಲೋಕದಲ್ಲೂ ಇದ್ದಿ, ಬೇರೆ ಬೇರೆ ರೂಪದಲ್ಲಿ ಇದ್ದಿ ಅಷ್ಟೆ. ಹ್ಞೂ ಗಣಪತಿಯನ್ನು ಆರಾಧಿಸಿದರೆ ಸರ್ವದೇವತೆಗಳನ್ನು ಆರಾಧಿಸಿದ ಫಲ ಸಿಗ್ತದೆ ಅಂತ ಗಣಪತಿ ಗಾಣಪತ್ಯ ಶಾಸ್ತ್ರ ಅದನ್ನು ಉಲ್ಲೇಖ ಮಾಡ್ತದೆ.